ಗೌರಿಬಿದನೂರು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕೊನೆಯ ವ್ಯಕ್ತಿಗೆ ತಲುಪಿಸುವ ಮೂಲಕ ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಬಿಜೆಪಿ ಗ್ರಾಮ ಚಲೋ ಅಭಿಯಾನವನ್ನು ಪ್ರಾರಂಭಿಸಿದೆ ಅಂತ ಗೌರಿಬಿದನೂರು ತಾಲೂಕಿನ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯ ಸಂಚಾಲಕರಾದ ಡಾಕ್ಟರ್ ಜಿವಿ ಮಂಜುನಾಥ್ ತಿಳಿಸಿದರು. ನಗರದ ನೆಹರೂಜಿ ಕಾಲೋನಿಯಲ್ಲಿ ಶ್ರೀ ಮರಿಗಮ್ಮ ದೇವಾಲಯದ ಆವರಣದಲ್ಲಿ 125ನೇ ಬೂತ್ ಮಟ್ಟದ ಗ್ರಾಮ ಚಲೋ ಕಾರ್ಯಕ್ರಮದಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಯೋಜನೆಗಳ ಕರಪತ್ರಗಳನ್ನು ಹಂಚುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನಗರದಲ್ಲಿ ಕೂಲಿಕಾರರು ಮತ್ತು ಮಹಿಳೆಯರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಗಳ ಬಗ್ಗೆ ಅರಿವು ಮೂಡಿಸೋದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂದರು.
ಕೊಟ್ಟಿರ್ತಕ್ಕಂಥ ಏನು ಆ ಒಂದು ಕಾರ್ಯಕ್ರಮಗಳನ್ನು ಅದ್ಭುತವಾದ 177 ಸ್ಕೀಮ್ಗಳನ್ನು ಇವತ್ತು ನರೇಂದ್ರ ಮೋದಿಜಿಯವರು ಸಾಮಾಜಿಕ ರಕ್ಷಣೆಗಾಗಿ ಮತ್ತು ಸಾಮಾಜಿಕ ಏಳಿಗೆಗಾಗಿ ಕೊಟ್ಟಿರ್ತಾರೆ ಬಂಧುಗಳೇ. ಅದರಲ್ಲಿ 65 ಸ್ಕೀಮ್ಗಳು ಪ್ರತಿಯೊಬ್ಬರಿಗೂ ತಲುಪ್ತಕ್ಕಂಥ ಸ್ಕೀಮ್ಗಳಾಗಿದೆ ಬಂಧುಗಳೇ. ಇದನ್ನು ನಾವು ಅರ್ಥಕೊಳ್ಬೇಕಾಗಿದೆ. ಇವತ್ತು ಅದನ್ನು ಜನರಲ್ಲಿ ತಲುಪಿಸ್ಬೇಕು. ಯಾವ ರೀತಿ ತಲುಪಿಸ್ಬೇಕು ಅಂದರೆ ಬೂತ್ ಚಲೋ, ಗಾಂವ್ ಚಲೋ, ಗ್ರಾಮ ಚಲೋ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಮನೆ ಮನೆಗೆ ಹೋಗಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ತಿಳಿಸ್ಬೇಕಾಗುತ್ತೆ. ಇಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ತಿಳಿಸೋರು ಯಾರು? ನಾನು ಚಿಕ್ಕಬಳ್ಳಾಪುರದಿಂದ ಬಂದು ಇಲ್ಲಿ ಬೂತಲ್ಲಿ ತಿಳ್ಸೋಕ್ಕಾಗೋದಿಲ್ಲ. ಇಲ್ಲಿ ತಿಳ್ಸಕ್ಕಂಥವ್ರು ಯಾರು? ಕಮಾಂಡರ್ ಯಾರು ಇಲ್ಲಿ ಇರ್ತಕ್ಕಂಥವ್ರು?
ಸುಬ್ಬಣ್ಣ ಸುಬ್ಬಣ್ಣ
ತಿಪ್ಪಣ್ಣವರು, ಸುಬ್ಬಣ್ಣವರು, ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಸಹ ಪ್ರಮುಖ ಇರ್ತಕ್ಕಂಥವ್ರು ಮೂರ್ತಿಯವರು, ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಸೈನಿಕರು ಪ್ರತಿ ಮನೆಗೆ ಹೋಗಿ ತಿಳಿಸ್ಬೇಕಾಗುತ್ತೆ.
ಮೂರ್ತಿ ಮೂರ್ತಿ
ಪ್ರವಾಸಿ ಕಾರ್ಯಕರ್ತ ಮೃತ್ಯುಂಜಯ ಜಯಣ್ಣ ಮಾತನಾಡಿ, ಬಡವರ ಯೋಗಕ್ಷೇಮ ಮತ್ತು ಅಭಿವೃದ್ಧಿ, ಮಹಿಳಾ ಸಬಲೀಕರಣ, ಶಾಂತಿ ಮತ್ತು ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರವು ಯಾವಾಗಲೂ ಶ್ರಮಿಸುತ್ತಿದೆ. ಮೋದಿ ಸರ್ಕಾರವು ಪ್ರಾರಂಭಿಸಿದ ವಿವಿಧ ಯೋಜನೆಗಳು ಮತ್ತು ಕಳೆದ 10 ವರ್ಷಗಳ ಆಡಳಿತದಲ್ಲಿ ಮಾಡಿದ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ಹೊಂದಿರುವ ಕರಪತ್ರಗಳನ್ನು ನಾವು ಗ್ರಾಮದ ಪ್ರತಿ ಮನೆಗೆ ಹಂಚುತ್ತೇವೆ. ಮುಂದಿನ 5 ವರ್ಷಗಳ ಕಾಲ ಮತ್ತೊಮ್ಮೆ ಪ್ರಧಾನಿಯನ್ನ ಆಯ್ಕೆ ಮಾಡುವಂತೆ ಜನರಿಗೆ ಕರೆ ನೀಡುವ ಪೋಸ್ಟರ್ಗಳನ್ನು ಅಂಟಿಸ್ತೇವೆ ಅಂತ ಹೇಳಿದರು.
ಪ್ರವಾಸಿ ಕಾರ್ಯಕರ್ತ ಅನ್ನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಜವಾಬ್ದಾರಿಯಲ್ಲಿ ನಾನು ಇವತ್ತು 125 ಬೂತ್ನಲ್ಲಿ ಏನು ಗ್ರಾಮ ಚಲೋ ಅಭಿಯಾನದ ಉದ್ಘಾಟನೆ ಹಾಗೂ ಗೋಡೆ ಬರಹವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ಏನು 200, ನಮ್ಮ ತಾಲೂಕಿನಲ್ಲಿ 259 ಬೂತ್ ಇದೆ. ಪ್ರತಿ ಬೂತಲ್ಲೂ ಕೂಡ ಗ್ರಾಮ ಚಲೋ ಕಾರ್ಯಕ್ರಮ, ಆಮೇಲೆ ಗೋಡೆ ಬರಹವನ್ನು ಕಡ್ಡಾಯವಾಗಿ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲ ಮಾಡಬೇಕು ಅಂತ ನನ್ನೊಂದು ಕಳಕಳಿ ಮನವಿ ಅಂತ ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಹಾಗೆಯೇ ಏನೊಂದು ಮಾಡಿರೋ ಒಂದು ಕರಪತ್ರವನ್ನು ಕೂಡ ಪ್ರತಿ ಮನೆ ಮನೆಗೂ ತಲುಪಿಸೋ ಒಂದು ಕೆಲಸ ಕೂಡ ಇದೇ ಸಂದರ್ಭದಲ್ಲೇ ಶುರು ಮಾಡ್ತಾ ಇದ್ದೇವೆ. ಹಾಗೂ ಇನ್ನು ಮುಂದೆ ಹೆಚ್ಚಿನ ಒತ್ತು ಕೊಟ್ಟು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಗೌರಿಬಿದನೂರಲ್ಲಿ ಅತಿ ಹೆಚ್ಚು ಮತಗಳು ಬರುವ ರೀತಿಯಲ್ಲಿ ಕೆಲಸ ಮಾಡ್ತೇವೆ ನಾವೆಲ್ಲ ಅಂತ ಎಲ್ಲರ ಪರವಾಗಿ ನಾನು ಇವತ್ತಿನ ದಿವಸ ಮಂಜುನಾಥ್ ಸರ್ ಅವರಿಗೆ ಒಂದು ಮಾತನ್ನು ಕೊಡ್ತಾ ಇದ್ದೇನೆ.
ಅದು ಇಲ್ಲಿ ನೆಹರು ಕಾಲೋನಿ ಮಾರಮ್ಮನ ದೇವಸ್ಥಾನ, ಇಲ್ಲೇ ವೆಟರ್ನರಿ ಹಾಸ್ಪಿಟ್ಲು ಇದ್ರ ಹತ್ರ, ನೆಹರು ಕಾಲೋನಿ. ಅದೇ ಇಲ್ಲೇ ಮಾರಮ್ಮನ ದೇವಸ್ಥಾನ ಹಿಂದ್ಗಡೆ ಕಾಲೋನಿ. ಹೌದಾ?
ಇಷ್ಟೇ.
ಹೇಳಿ ನನ್ನ ಈ ಮಾತನ್ನು.
ಗ್ರಾಮ ಚಲೋ ಕಾರ್ಯಕ್ರಮ ತಾಲೂಕು ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ರಮೇಶ್ ರಾವ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶಶಿಧರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಹರೀಶ್, ಕೊರಡೀರ್ಲಪ್ಪ, ವೇಣುಮಾಧವ್, ನಗರ ಉಪಾಧ್ಯಕ್ಷ ರಾಘವ್, ಯುವ ಮೋರ್ಚಾ ಅಧ್ಯಕ್ಷ ಅಜಯ್, ಕಾರ್ಮಿಕ ಪ್ರಕೋಷ್ಠ ಸಂಚಾಲಕರಾದ ಶುಗರ್ ಫ್ಯಾಕ್ಟರಿ ರಮೇಶ್, ಪ್ರವೀಣ್, ಮಹಿಳಾ ಘಟಕದ ಪಾರ್ವತಮ್ಮ, ಅರುಣಮ್ಮ, ಲಕ್ಷ್ಮೀ ನರಸಮ್ಮ, ನಗರದ ಸಂಚಾಲಕರಾದ ವೆಂಕಟಾದ್ರಿ, ಸಹ ಸಂಚಾಲಕರಾಗಿ ಮಂಜು, ಫರಿಂದಿದಿ ಮಂಜುನಾಥ್, ನವೀನ್ ಕುಮಾರ್, ಸುಬ್ಬಣ್ಣ ಮುಂತಾದವರು ಉಪಸ್ಥಿತರಿದ್ದರು.